ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನ್ಯಾ ಅಯ್ಯರ್. ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಇವಾಗ ಇವಾಗ ಹೆಂಗಾಗಿದೆ ಅಂದರೆ, ಹೊಸ ಕಲಾವಿದರಿಗೆ ನಟನೆ ಮಾಡೋ ಅವಕಾಶ ಅಥವಾ ಹೆಸರು ಮಾಡೋ ಅವಕಾಶ, ದುಡ್ಡು ಮಾಡೋ ಅವಕಾಶ ಕಮ್ಮಿ ಆಗ್ತಾ ಬರ್ತಾ ಇದೆ. ನಾವು Apayavide Eccharike ಅಂತ ಒಂದು ಸ್ಲೇಟ್ ಬೋರ್ಡ್ ಹಾಕೊಂಡು ಓಡಾಡೋವಂಥ ಪರಿಸ್ಥಿತಿ ಇದ್ದಾಗ Apayavide Eccharike ಅನ್ನೋ ಸಿನಿಮಾ ತಂಡ ಬಂದು ಹೊಸ ಭರವಸೆ ಹುಟ್ಟಿಸಿದೆ ಅಂತ ಹೇಳಿದ್ರಲ್ಲಿ ಏನು ತಪ್ಪೇನೂ ಇಲ್ಲ. ಇದರಿಂದ ನನಗೆ ನಿಜವಾಗ್ಲೂ ಎಷ್ಟು ಇನ್ಸ್ಪಿರೇಷನ್ ಆಗ್ತಿದೆ ಅಂದರೆ, ಮೂರೂ ಜನ ನಟರು, ವಿಕಾಸ್ ಆಗಿರಲಿ ಅಥವಾ ಮಿಥುನ್ ಅವರಾಗಿರಲಿ ಅಥವಾ ರಾಘವ್ ಅಲ್ವಾ, ರಾಘವ್ ಅವರಾಗಿರಲಿ, ಪೈಪೋಟಿ ಮೇಲೆ ನಟನೆ ಮಾಡ್ದಂಗಿದೆ. ಒಂಥರ ಈ ಹೆಲ್ತಿ ಕಾಂಪಿಟೇಷನ್ ನೋಡೋಕ್ಕೆ ನಮಗೆ ಖುಷಿ ಆಗುತ್ತೆ. ನಾವು ಇದೇ ಥರ ಸ್ಕ್ರೀನ್ ಮೇಲೆ ಪ್ರತಿಯೊಂದು ಪ್ರತಿಯೊಬ್ಬ ಪ್ರೇಕ್ಷಕನ್ನು ಆಕರ್ಷಿಸ್ಕೊಳ್ಳುವಂಥ ಒಂದು ಶಕ್ತಿ ಇರಬೇಕಲ್ಲ, ಅದು ನನಗೂ ಇರಬೇಕು ಅಂತ ಅಂತ ಅನಿಸ್ತಾ ಇದೆ. ನನಗೆ ನನಗೆ ಕಲಿಯೋಕ್ಕೆ ಆಸೆ ಆಗ್ತಾ ಇದೆ. ಈ ಥರ ಒಂದು ಹುರುಪು ಹೆಚ್ಚು ಮಾಡೋ ಅಂಥ ಸಿನಿಮಾಗಳು ತುಂಬ ಕಡಿಮೆ ಆಗಿದೆ ಅಂತ ಒಂದು ಈ ಕಾಲಘಟ್ಟದಲ್ಲಿ ಈ ತಂಡ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾನ, ಒಂದು ಒಳ್ಳೆ ಕಥೆಯನ್ನು ತಂದಿದೆ. ಅಭಿಜಿತ್ ಅಲ್ವಾ, ಅಭಿಜಿತ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಯಾಕಂದರೆ ನಾನು ಈ ಸಿನಿಮಾನ ಖಂಡಿತವಾಗ್ಲೂ ದುಡ್ಡು ಕೊಟ್ಟು ಥಿಯೇಟ್ರಲ್ಲಿ ನನ್ನ ಫ್ರೆಂಡ್ಸ್ನ, ನನ್ನ ಫ್ಯಾಮ್ಲಿನ ಕರ್ಕೊಂಡೋಗಿ ನೋಡೇ ನೋಡ್ತೀನಿ. ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಪ್ರಮೋಷನ್ ಮಾಡ್ತೀನಿ. ಯಾಕಂದ್ರೆ ನಂಗೆ ಖಂಡಿತವಾಗ್ಲೂ ತುಂಬ ಇಷ್ಟ ಆಗಿದೆ ಸಿನಿಮಾ. ಎಲ್ಲ ನಟರು ಅಷ್ಟೇ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಹೀರೋಯಿನ್ ಕೂಡ ಅಷ್ಟೇ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್, ರಾಧಾ ಅವರು ಅಷ್ಟೇ. I think it's a mind blowing subject. Horror thriller ಅಂತ ನಾವು ಅಂದ್ಕೊಂಡಾಗ ಏನೇನು ಅದು ನಮ್ಮಲ್ಲಿ ನಮ್ಮಲ್ಲಿ ಒಂದು ಭಾವನೆಗಳನ್ನ ಹುಟ್ಟಿಸ್ಬೇಕು, ಭಯ ಹುಟ್ಟಿಸ್ಬೇಕು ಅಥವಾ ಹಾಸ್ಯನ ತರಿಸ್ಬೇಕು, ಪ್ರತಿಯೊಂದೂ ನೀವು ನಿರೀಕ್ಷೆನೇ ಮಾಡಿರಲ್ಲ ಅಂಥ ಸಮಯದಲ್ಲಿ ಎಲ್ಲ ಒಟ್ಟಾಗಿ ಹುಟ್ಕೊಳ್ಳುತ್ತೆ. So this I think I am just mind blown right ನಾವು. ನಂಗೆ ಮಾತಾಡೋಕ್ಕೆ ಪದಗಳೇ ಇಲ್ಲ ಹೆಚ್ಚಾಗಿ, but I am really wishing the very best.
ಎಷ್ಟು ನಕ್ರಿ, ಎಷ್ಟು ಭಯ ಪಡ್ಕೊಂಡ್ರೆ ಹೇಳಿ?
ನಾ ಅಲ್ಲ, ನನ್ಗೆ ಎಷ್ಟು ನಗ್ತಾ ಇದೆ ಅಂದರೆ ಇದಕ್ಕೆ ನಗ್ಬೋದಾ ನಗ್ಬಾರ್ದಾ ಅಂತ ನನ್ನ ನನ್ನಲ್ಲೇ ಡೌಟ್ ಆಗಿ ಕ್ರಿಯೇಟ್ ಆಗಿಬಿಟ್ಟಿತ್ತು. ಯಾರು ನಗ್ತಾನೆ ಇರಲಿಲ್ಲ, ಬೇರೆಯವರೆಲ್ಲ ಸ್ವಲ್ಪ ಯುನೋ ಆ ಕೆಲವೊಂದು ಪೋರ್ಷನ್ಸಲ್ಲಿ ನಿಮ್ಮದು ಹಿಡನ್ ಕಾಮಿಡೀಸ್ ಇರ್ತಾಯಿತ್ತು ಅಥವಾ ಡಾರ್ಕ್ ಕಾಮಿಡೀಸ್ ಇರ್ತಾಯಿತ್ತು. I think it's just a beautiful subject. ಎಲ್ಲ ಭಾವನೆಗಳು ಅಡಗಿದೆ. ಆ್ಯಂಡ್ ಭಯ ಮಾತ್ರ ಜಂಪ್ ಸ್ಕೇರ್ಸ್ ಆಗಿರಲಿ ಅಥವಾ edge of the seat thriller ಅಂತ ನಾವೇನು ಹೇಳ್ತೀವಿ, ಕರೆಕ್ಟಾಗಿ ಹೆಸರು ತಕ್ಕನಾಗಿದೆ. I am really happy that ಕನ್ನಡಕ್ಕೆ ಇಂಥ ಒಂದು ಒಳ್ಳೆ ಸಿನಿಮಾ ಬಂದಿದೆ ಅಂತ. ನೀವು ಇಂಥ ಸಿನಿಮಾಗಳನ್ನ ಹೆಚ್ಚಾಗಿ ಮಾಡಬೇಕು. ನಿಮಗೆ ಸಪೋರ್ಟ್ ಮಾಡಿದಂತಹ ನಿರ್ಮಾಪಕರು sir, thank you so much. Thank you. ನಮ್ಮ ಸಿನಿಮಾ ರಂಗಕ್ಕೆ ಇಂಥ ಒಳ್ಳೆಯ ಕೊಡುಗೆನ ನೀವು ನೀಡಿದ್ದೀರಾ. And all the very best to the whole team. Thank you so much. Thank you. Thank you.
ನನ್ನ ಹೆಂಡತಿ ಮಾತಾಡ್ತಾಳೆ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್, ಯಾಕಂದರೆ ನನಗೆ ಈ ಥರ ಥ್ರಿಲ್ಲಿಂಗು ಹಾರರ್ ಮೂವಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಸಂತುನ್ ಕರ್ಕೊಂಡು ಹೋಗುವಂತ ಫಸ್ಟೇ ನಾನೇ ಕೇಳಿದ್ದೆ. ನನಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು, ಸಖತ್ತಿತ್ತು ಸಿನಿಮಾ ಮಾತ್ರ.
ಈಗ ಮನೆಗೆ ಹೋದ್ಮೇಲೆ ನನಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ನಾನು ಸರ್ದು
ಫುಲ್ ಹೆದರ್ಕೊಂಬಿಡ್ತಾಳೆ ದೆವ್ವ ಸಿನಿಮಾ ಅಂದರೆ.
ಇಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಹಾರರ್ ಸಿನಿಮಾ ಅಂದರೆ. ಇವ್ರದ್ದು ನಾನು ಸೀರಿಯಲ್ ನೋಡ್ತಾ ಇದ್ದೆ, ಸೊ ಆ ಆ್ಯಕ್ಟಿಂಗ್ ಈ ಆ್ಯಕ್ಟಿಂಗು ನೋಡಿ ನನಗೆ ಶಾಕ್ ಆಗಿದ್ದೀನಿ. ಇನ್ನು ಕಾಮಿಡಿ ಅಂತೂ ಸಖತ್ತಿತ್ತು. ನಾನು ಸಿನಿಮಾ ನಿಜವಾಗ್ಲೂ ಎಂಜಾಯ್ ಮಾಡಿದ್ದೀನಿ. ಇಡೀ ಹೋಲ್ ಟೀಮ್ಗೆ ಆಲ್ the best sir. ಇನ್ನು ಚೆನ್ನಾಗಿ ಓಡಲಿ ಸಿನಿಮಾ.
ನಿಜವಾಗ್ಲೂ ಒಂದು ಅದ್ಭುತವಾದ ಪಿಕ್ಚರು. ನಾನು ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ಪ್ರತಿ ಸೀನು ಎಂಜಾಯ್ ಮಾಡಿದೆ. ಅದರಲ್ಲೂ ಬ್ರದರ್ ನಿಮ್ಮದಂತೂ ಎಕ್ಸ್ಟ್ರಾರ್ಡಿನರಿ. ಜಾಸ್ತಿ ಭಯ ಆಗ್ಬಿಟ್ರೆ ಆ ಥರ ವಾಯ್ಸೇ ಬರಲ್ಲ, ಅದು ಸೀರಿಯಸ್ಲಿ ಅದು ನಿಜವಾಗ್ಲೂ ಭಾರಿ ನೈಜವಾಗಿತ್ತು. ನಮ್ಮ ಡೈರೆಕ್ಟ್ರ್ ಅಂತೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ is extraordinary, ಅದ್ಭುತವಾಗಿದೆ ಪಿಕ್ಚರು. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಥಿಯೇಟ್ರಿಗೆ ಬಂದು ಪಿಕ್ಚರನ್ನು ನೋಡಿ. ಪಿಕ್ಚರ್ ಚೆನ್ನಾಗಿದೆ ಅಂದರೆ ನೀವು ಮತ್ತೊಬ್ಬರಿಗೆ ಮಗದೊಬ್ಬರಿಗೆ ಹೇಳಿ ಮೌತ್ ಪಬ್ಲಿಸಿಟಿಯನ್ನು ಮಾಡಿ, ಬಾಯಿಂದ ಬಾಯಿಗೆ ಪಿಕ್ಚರ್ ಹಬ್ಲಿ. ದಯವಿಟ್ಟು ಈಗ ನೋಡಿದರೆ ಎಲ್ಲ ಪಿಕ್ಚರ್ಗಳು ಥಿಯೇಟ್ರಿಗೆ ಜನ ಬರ್ತಾಯಿಲ್ಲ. ದಯವಿಟ್ಟು ಈ ಒಂದು ಸಿನಿಮಾನ ಗೆಲ್ಲಿಸ್ಬೇಕು. ತುಂಬ ಅದ್ಭುತವಾಗಿದೆ, ಎಂಟರ್ಟೈನ್ಮೆಂಟ್ ಪಕ್ಕ. ನೀವು ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ. Apayavide Eccharike, ಅದ್ಭುತವಾದ ಪಿಕ್ಚರು. Thank you. ನೋಡಿ, ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿದೆ.
Thank you.
Hi, ಎಲ್ರಿಗೂ ನಮಸ್ಕಾರ. ಸೊ Apayavide Eccharike Kannada cinema. ಅದರಲ್ಲಿ ಇನ್ನೊಂದು ಸ್ಪೆಷಲ್ ಆಗಿ ನನಗೆ ಖುಷಿಯಾಗಿರುವಂಥದ್ದು ಏನಪ್ಪ ಅಂತಂದರೆ, ಸಾಕಷ್ಟು ಜನ ಕೂರ್ಗಿ ಹೀರೋಯಿನ್ಸ್ನ ನಾವು ನೋಡಿದ್ದೀವಿ, ಕೂರ್ಗಿ ಹೀರೋನ ನಾವು ಆ್ಯಕ್ಚುಲಿ ಅಪರೂಪಕ್ಕೆ ನೋಡ್ತಾ ಇದ್ದೀವಿ ಅಂತ ಅನ್ನಿಸ್ತು. So congratulations, all the very best. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. And I love the combination of Pettige, Gabri and you. Yeah, ಅಂದರೆ Suri is a common name, that is okay, your hero understood. But ಆ ಪಕ್ಕದಲ್ಲಿರೋ ಇಬ್ಬರು ಇದ್ದಾರಲ್ಲ, ಗಾಬ್ರಿ ಮತ್ತು ಪೆಟ್ಟಿಗೆ ಅಂತ, I really love the combination. ತುಂಬ ಚೆನ್ನಾಗಿ ಹ್ಯೂಮರ್ ವರ್ಕೌಟ್ ಆಗಿದೆ. ಆ್ಯಂಡ್ <laughs> ತುಂಬ ಚೆನ್ನಾಗಿ ಗಾಬರಿ ಬೀಳ್ತೀರ ನೀವು, ಚೆನ್ನಾಗಿ ಮಾಡಿದ್ದೀರ ಕೂಡ. ಸೊ ಓವರ್ ಆಲ್ ಸಿನಿಮಾ ಅಂದರೆ ಎಲ್ಲೂ ಕಾಯಿಸಲ್ಲ, ನೆಕ್ಸ್ಟ್ ಇನ್ನೇನೋ ಒಂದು ಬರುತ್ತೆ, ಇನ್ನೇನೋ ಒಂದು ಟ್ವಿಸ್ಟ್ ಕೊಡುತ್ತೆ ಅನ್ನೋ ರೀತಿಯಲ್ಲಿ keeps us excited. And also ತುಂಬ ಟ್ವಿಸ್ಟ್ಗಳಿದೆ, ಎಲ್ಲನೂ ನಾವಿಲ್ಲಿ ಹೇಳಿಬಿಟ್ರೆ ಮತ್ತೆ ಸಿನಿಮಾ ನೋಡಲ್ಲ ನೀವು. ನೀವು ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು. And I wish the whole team all the very best. Abhijit correct ಅಲ್ಲ? ಓಕೆ, ಅಭಿಜಿತ್ ಅವರೇ ತುಂಬ ಚೆನ್ನಾಗಿ ಸಿನಿಮಾನ ತೊಗೊಂಡು ಬಂದಿದ್ದೀರಾ. ಆ್ಯಂಡ್ ನೀವು ಅಲ್ಲಿ ನಿಂತ್ಕೊಂಡು ಹೇಳ್ತಿದ್ರಿ ಹೊಸಬ್ರ ತಂಡ ಅಂತ, ಎಲ್ಲೂ ಹೊಸಬ್ರ ತಂಡ ಅಂತ ಅನ್ಸಲ್ಲ. And you have done a very good job, you look beautiful also. ನಮಗೆ ಅಂದರೆ the natural ಆಗಿ ಒಂದಷ್ಟು ಫೀಲಿಂಗ್ಸ್ ಇರುತ್ತಲ್ಲ, ಹುಡುಗರು ಕಿತ್ತಾಡುವಂಥದ್ದಾಗಿರ್ಬೋದು ಅಥವಾ ಪ್ರೀತಿ ಆಗುವಂಥ ಸಮಯದಲ್ಲಿ ಒಬ್ರನ್ನ ಒಬ್ರು ನೋಡುವಂಥದ್ದಾಗಿರ್ಬೋದು, ತುಂಬ ನ್ಯಾಚುರಲ್ ಆಗಿ ಬಂದಿದೆ. And for the real life it's true ಅಂತ ಅನ್ಸುತ್ತೆ. So all the very best. Apayavide ಎಚ್ಚರಿಕೆಯಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂತ ಅನ್ಸೋದು ನಾವು ಸಿನಿಮಾ ನೋಡಬೇಕಾದ್ರೆ the music part. Sunad Gautam ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ನ ಎಲ್ಲಿ ಬೇಕಲ್ಲಿ ಹೆದರ್ಸಿ, ಎಲ್ಲಿ ಬೇಕಲ್ಲಿ ಸ್ಮೂ ಸೂದಿಂಗ್ ಆಗಿ ತೊಗೊಂಡೋಗಿ ತುಂಬ ಬ್ಯೂಟಿಫುಲ್ ಆಗಿ ನಮಗೆ ಒಂದು ಡಿಸ್ಪ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
All the very best to the whole team. ಒಳ್ಳೇದಾಗಲಿ. Good luck, good luck.
Thank you very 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 much. Thank you, very sweet.
ಎಲ್ಲ ಕಲಾವಿದರು ಅವರ ಒಂದು ಪಾತ್ರಕ್ಕೆ ಜಸ್ಟಿಸ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಭಯದಲ್ಲೂ ನಗಿಸ್ತಾರೆ ಅಂದರೆ ನಿಜವಾಗ್ಲೂ ಅದು ಕಷ್ಟದ ವಿಚಾರ. ಆಲ್ರೆಡಿ ಭಯ ಪಡಿಸ್ತಾ ಇದ್ದಾರೆ, ಅದ್ರ ಮಧ್ಯ ಮಧ್ಯೆ ಆ ನಗುವುದೆಲ್ಲ ನಿಜವಾಗ್ಲೂ ಸರ್ ಗ್ರೇಟ್. ಗೊತ್ತಿರಲಿಲ್ಲ ಒಳಗೋಗಕ್ಕೂ ಮುಂಚೆ ನೀವು ಒಳ್ಳೆ ಆ್ಯಕ್ಟರ್ ಅಂತ. ಒಳಗೆ ಹೋದ್ಮೇಲೆ ನಿಜವಾಗ್ಲೂ ಸರ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸರ್, ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಲ್ the very best ಇದು ಮೂವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಫ್ಯಾಮಿಲಿಯೆಲ್ಲ ಕೂತು ನೋಡುವಂಥ ಮೂವಿ. ನಿಜವಾಗ್ಲೂ ನಿಮಗೆಲ್ಲ ಖುಷಿ ಕೊಡುತ್ತೆ. And thank you so much and all the very best.